ಇಂಟ್ರೆಸ್ಟ್ ಅಂದರೆ ನನಗೆ ಐಷರ್ ಗಾಡಿನೂ ಭಾಳ ಇಷ್ಟ.
ಏನಕ್ಕೆ ಸರ್ ಹಾಗೆ?
ಯಾಕೆಂದರೆ ಇದು ಗಾಡಿ
ಯಾವ ಟ್ರಾನ್ಸ್ಪೋರ್ಟಲ್ಲಿ ಲೋಡ್ ಮಾಡ್ತೀರಾ ಸರ್?
ಟ್ರಾನ್ಸ್ಪೋರ್ಟ್ ಅಂತಿಲ್ಲ, ನಮ್ಮದೇ ಟ್ರಾನ್ಸ್ಪೋರ್ಟ್ ಇತ್ತು ಸ್ವಂತ, ಇರ್ಬೋದ್ರಿ ಸರ್ ಟ್ರಾನ್ಸ್ಪೋರ್ಟ್ ಅಂತ.
ಸ್ವಂತ? ಓಕೆ, ನಿಮ್ಮದೇ ಸ್ವಂತ
ಹಾಂ, ಸ್ವಂತ ಸ್ವಂತ ಇದು ಮಾಡಿದ್ರೆ ಬೆಸ್ಟ್ ಸರ್.
ಹಾಗೆ ಓಡಿಸೋದು.
ಅದು ಟೈಮಿಂಗ್ ಮಾಲು, ಟೈಮಿಂಗ್ ಎಷ್ಟೋ ಇದ್ರು ಗಾಡಿ ಏನಿದ್ರು ಯಾವ್ದೇ ಪ್ರಾಬ್ಲಮ್ ಅಂದ್ರೆ ಗಾಡಿ ಕೊಡಲೇಬೇಕು ಅವರಿಗೆ.
ಓಕೆ, ಎಷ್ಟು ವರ್ಷಕ್ಕೆಲ್ಲ EMI clear ಮಾಡಿಬಿಟ್ಟಿದ್ದೀರಾ ಸರ್?
ನಾನು ಒಂದು 4 ವರ್ಷದಾಗ ಒಂದು ಇದು ಮಾಡಿದೆ, ಕ್ಲಿಯರ್ ಮಾಡಿದೆ, ಮತ್ತು ಲೋನ್ ತಗೊಂಡೆ.
ಕ್ಲಿಯರ್ ಮಾಡಿದ್ದೀರಾ?
ಬಜೆಟು ಬೇಕು, ಸ್ವಲ್ಪ ಧೈರ್ಯ ಬೇಕು ಸರ್.
ಆ ಥರ ಎಲ್ಲ.
ಅದು ಧೈರ್ಯ ಇದ್ದರೆ ಟ್ರಾನ್ಸ್ಪೋರ್ಟ್ ಇಡಬೇಕು, ಇಲ್ಲರೆ ಇಡಬಾರ್ದು.
ಹೌದು
ಈಗ ಲೋಡ್ ಹಾಕಿದ ತಕ್ಷಣ ನಾವು ಹಾಕ್ತೀವಿ ಹೋಗ್ರಿ ಅಂತಾರೆ. ಈಗ ನಾವು ಕೇಳಂಗಿಲ್ಲ, ಡೀಸೆಲ್ಗೆ ಅಂತ ಬೇಕಾಗಿರ್ತೈತಿ. ಈಗ ಅವ್ರು ಏನು ಮಾಡ್ಬಿಡ್ತಾರೆ, ಕೈಲಿಂದ ಹಾಕಿ ಕಳಿಸ್ಬಿಡ್ತಾರೆ.
ಹೌದು. ಓಕೆ,
ಯಾಕೆಂದ್ರೆ ಹೆಸರು ಕೆಡಬಾರ್ದಲ್ಲ, ಗಾಡಿ ನಿಂತೈತಿ ಹೋಗೈತಿ ಅನ್ನಂಗೆ ಹೆಸರು ಕೆಡಬಾರ್ದಲ್ಲ.
ಇವಾಗ ಗಾಡಿ ಫ್ರೀ ಆಗಿದೆ ಅಲ್ವಾ ನಿಮಗೆ?
ಈ ಗಾಡಿ ಫ್ರೀ ಆಗಿದೆ, ಈ ಗಾಡಿ ಫ್ರೀ ಆಗಿದೆ, ಇದು ಐತಿಲ್ಲ, ಹಂಗೇನಿಲ್ಲ.
ಹೌದು. ಓಕೆ, ಸ್ವಲ್ಪ EMI ಇದ್ದಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ, ಪ್ರಾಬ್ಲಮ್ ಈಗಿನ ದುಡಿಮೆ ಇಲ್ಲ ನೋಡ್ರಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಟೋಪನಗೌಡ್ರ ಅಂತ.
ಸರ್ ಎಲ್ಲಿ ಸರ್ ನಿಮ್ಮ ಊರು?
ನಮ್ಮ ಊರು ಹೊಸಪೇಟೆ.
ಹೊಸಪೇಟೆ.
ಹೌದು, ಸ್ವಂತ ಗಾಡಿ.
ಸ್ವಂತ ಗಾಡಿನಾ? ಎಷ್ಟು ವರ್ಷ ಆಯ್ತು ಸರ್ ಸ್ವಂತ ಗಾಡಿ ಮಾಡಿ?
ಸ್ವಂತ ಗಾಡಿ ಮಾಡಿ ನಾನು ಒಂದು 15 ವರ್ಷ ಆಯಿತು.
15 ವರ್ಷ.
ಹೌದು.
ಓಕೆ, ಅದಕ್ಕಿಂತ ಮೊದಲು
ಅದಕ್ಕಿಂತ ಮೊದಲು ಪ್ರೈವೇಟ್ ಇದ್ದೆ, ಬೇರೆಯವ್ರ ಹತ್ರ ಕಂಪ್ನಿಯಾಗ, MSPL company ಅಂತ ಒಂದು ದೊಡ್ಡ ಕಂಪನಿ, MSPL ಹೊಸಪೇಟೆಯಲ್ಲೇ ಬರ್ತದೆ, ಆ ಲೋಕಲಲ್ಲಿ.
ಬೇರೆಯವ್ರ ಹತ್ರ. ಯಾವ ಕಂಪನಿ ಸರ್? ಎಲ್ಲಿ ಬರುತ್ತೆ ಸರ್ ಅದು? ನಿಮ್ಮ ಲೋಕಲಲ್ಲಿ. ಓಕೆ, ಅದು ಯಾವ ಥರ ಗಾಡಿ ಸರ್?
ಅದು ನಾನು ಫಸ್ಟೇ ಸ್ಟಾರ್ಟಿಂಗು ಇದನ್ನು ಕೊಟ್ಟರು ಟಾಟಾ ಗಾಡಿ.
ಓಕೆ,
ಆಮೇಲೆ ಟಾಟಾ ಗಾಡಿ ಅಂತ ಕೊಟ್ಟರು. ಟಾಟಾ ಗಾಡಿ ಅಂತಂದು ಅದು ರೇಟ್ರ್ ಇರೋಂಗಿಲ್ಲ, ಬರೀ ಕೂಲಿಂಗ್ನಿಂದ ಗಾಡಿ ಬಿಡೋದು, ಅದು
ಅಷ್ಟೇ. ಇಂಜಿನ್ ಎಲ್ಲ ತುಂಬ ಹೀಟ್ ಆಗ್ತಾ ಇತ್ತು.
ಹೀಟ್ ಆಗ್ತದೆ ಕೂಲಿಂಗ್ನಿಂದ.
ಓಕೆ, ಟಾಟಾದವ್ರದ್ದಾ?
ಹಾಂ ಹಾಂ, ಮುಖ ಉದ್ದ ಇರೋದು, ಕರೆಕ್ಟ್ ಕರೆಕ್ಟ್.
ಅದು ಮುಖ ಉದ್ದ ಇರೋದಲ್ವಾ? ಹಾಂ,
ಯಾ ಯಾ ಟಾಟ್ರಾ ಅಂತಂದು ಮಾಡಿ ನಾನು 3 ವರ್ಷ ನಡೆಸಿದ್ದೇನೆ.
3 ವರ್ಷ ಅದೇ ಗಾಡಿ.
ಹೌದು ಸರ್, ಅದೇ ಗಾಡಿ.
ಓಕೆ, ಆದಮೇಲೆ?
ಆದಮೇಲೆ ನಾನು ಸ್ವಂತ ಗಾಡಿ ಮಾಡ್ಕೊಂಡೆ. ನಾನು ರಿಜನ್ ಕೊಟ್ಬಿಟ್ಟೆ, ರಿಜನ್ ಕೊಟ್ಟು ಸ್ವಂತ ಗಾಡಿ ಮಾಡಿದೆ.
ಓಕೆ, ಏನನ್ನು ನೋಡಿ ನೀವು ಸ್ವಂತ ಗಾಡಿ ಮಾಡಿರೋದು?
ಏನು ಅಂತ ಸ್ವಂತ ಗಾಡಿ ಅಂದರೆ ನನಗೊಂದು ಆಸೆ ಇತ್ತು ಸರ್, ಗಾಡಿ ಮಾಡ್ಬೇಕು ಅನ್ನೋದೊಂದು, ಸ್ವಂತ ಗಾಡಿ ಮಾಡ್ಬೇಕು ಅನ್ನೋದೊಂದು ಆಸೆ ಇತ್ತು.
ಸ್ವಂತ ಗಾಡಿ ಮಾಡಬೇಕಂತ
ನಾನು ಇಷ್ಟಪಟ್ಟದಂದ್ರೆ ಇದು ಐಷರ್ ಗಾಡಿನ ಭಾಳ ಇಷ್ಟಪಡೋದು ನಾನು.
ಸ್ಟಾರ್ಟಿಂಗ್ ಮಾಡಿರೋದು ಐಚರ್.
ಐಚರ್ ನಾನು ಸ್ವಲ್ಪ ನಾನು ಹೊರಗಡೆ ಐಷರ್ ಗಾಡಿನೇ ಹೊಡೆದಿದ್ದು ಸ್ವಲ್ಪ 1-2 ವರ್ಷ.
ಓಕೆ,
ಆಮೇಲೆ ನನಗೆ ಇಂಟ್ರೆಸ್ಟ್ ಅಂದರೆ ನನಗೆ ಐಷರ್ ಗಾಡಿನ ಭಾಳ ಇಷ್ಟ.
ಏನಕ್ಕೆ ಸರ್ ಹಾಗೆ?
ಯಾಕೆಂದರೆ ಇದು ಗಾಡಿ ನನಗೆ ಟೈಮಿಂಗು ಚೆನ್ನಾಗಿದೆ, ಮತ್ತು ಸ್ವಲ್ಪ ನನಗೆ ಕಾರ್ ಹೊಡೆದಂಗೆ ಆಗ್ತಿದೆ ಗಾಡಿ, ಮತ್ತು ಸ್ವಲ್ಪ ಸುಸ್ತಾಗಂಗಿಲ್ಲ ಆ ಥರ.
ಓಕೆ ಓಕೆ, ಆ ಥರ. ಓಕೆ,
ಮತ್ತು ನಮಗೆ ಸೇಫ್ಟಿ ಅಂದರೆ ಹೆಂಗೆ, ನಮಗೆ ಇವತ್ತು ಆ ಗಾಡಿ ತಪ್ಪಿಸ್ಬೇಕಂದ್ರೆ ತಪ್ಪಿಸ್ಲೇ ತಿರ್ತೈತಿ ಗಾಡಿ ಅದು.
ಅದು ಈ ಗಾಡಿ ಸರ್ ಸ್ವಲ್ಪ ಜನ ಹೇಳ್ತಾರೆ ಐಚರಿಗೆ ಬ್ರೇಕ್ ಎಲ್ಲ ಕಡಿಮೆ ಅಂತ.
ಹೌದು, ಎಂದ ಅದೆಂತೆಲ್ಲ ಓವರ್ ಲೋಡ್ ಹಾಕಿದ್ರೆ ಮತ್ತೆ ಯಾವ ಗಾಡಿ ನಿಲ್ತಿದೆ? ನಮ್ಮ ಕೆಪಾಸಿಟಿ ನಾವು ಎಷ್ಟು ಬೇಕೋ ಅಷ್ಟು ಹೊರ್ಬೇಕು.
ಹೌದು
ಅತಿ ನಾವು ಜಾಸ್ತಿ ಹೊರೋದಾದ್ರೆ ಹೆಂಗೆ ಇರ್ತದೆ?
ಹೌದು.
ಇದ್ರ ಮಿನಿಮಮ್ ವೇಟ್ ಎಷ್ಟು ಅಂದ್ರೆ 7.5 ಟನ್ ಕೆಪಾಸಿಟಿ ಇದು LCV.
ಇದು LCVನಾ? Okay,
ಈಗ ನಾವು ಸಿಕ್ಕಾಪಟ್ಟೆ 15 ಟನ್ನು 16 ಟನ್ ಹಾಕ್ಕೊಂಡು ಹೊಡಿದ್ರೆ ಯಾವ ಬ್ರೇಕ್ ನಿಲ್ತಿದೆ ಆ ಗಾಡಿ?
ಹೌದು.
ಇಲ್ಲ, ನಿಲ್ಲಂಗಿಲ್ಲ.
ಶೋರೂಮ್ ಗಾಡಿನೇ ತಂದಿರೋದಾ?
ಅದು ಶೋರೂಮ್ ಗಾಡಿನ ತಂದಿದ್ದು.
ಎಷ್ಟು ಟೈಮ್ ಆಯ್ತು ಸರ್ ಗಾಡಿ ತಂದು?
ಇದು ನಾನು ತಗೊಂಡು ಈಗ 9ನೇ ವರ್ಷ ರನ್ನಿಂಗು.
9ನೇ ವರ್ಷ.
ಹೌದು ಸರ್, ಒಂದೇ ಗಾಡಿ ನಡೆಸ್ತಿದ್ದೀನಿ.
ಒಂದೇ ಗಾಡಿ ನಡೆಸ್ತಾ ಇದ್ದೀರಾ? ಇದಕ್ಕಿಂತ ಮೊದಲು
ಇದಕ್ಕಿಂತ ಮೊದಲು ಅದೇ ಐಷಾರಿ ಗಾಡಿನೇ ಇತ್ತು. ಹಾಂ, ಅದು ಸೇಲ್ ಮಾಡಿದೆ.
ಐಚರ್ ಅದು ಸೇಲ್ ಮಾಡಿದ್ರಿ ಅಂದ್ರೆ ಕಂಪ್ಲೇಂಟ್ ಬಂತಾ?
ಕಂಪ್ಲೀಟ್ ಏನಿಲ್ಲ. ನಾನೊಂದು ಮೂರು ಕಂಪ್ನಿ, ಮೂರಲ್ಲೇ ಕಂಪ್ನಿ ಎಂಗೇಜ್ ಬಿಟ್ಟಿದ್ದೆ.
ಓಕೆ
ಅವರು ಹೊಸ ಮಾಡಲ್ ಗಾಡಿ ಬೇಕಂತ ಕೇಳಿದರು. ಅದಕ್ಕೆ ನಾನು ಏನು ಮಾಡಿದೆ, ನಾನು ಹೊಸ ಗಾಡಿ ತಗೊಂಡೆ. ಹೊಸ ಗಾಡಿ ತಗೊಂಡು ಮತ್ತೆ ಬರ್ತಾ ಬರ್ತಾ ನನಗೆ 5 ವರ್ಷ ಅಗ್ರಿಮೆಂಟ್ ಇತ್ತು. ಅದು 5 ವರ್ಷ ಅಗ್ರಿಮೆಂಟ್ ಮುಗಿದ್ಮೇಲೆ ಮತ್ತೆ ನಾವು ಹೊರಗಡೆ ತಿರುಗ್ತಾ ಇದ್ದೆ.
ಓಕೆ, ಮತ್ತೆ ಅಲ್ಲಿ ಅಟ್ಯಾಚ್ ಮಾಡಿಲ್ಲ ಅಂದ್ರೆ ಕಡಿಮೆ ಬಾಡಿಗೆಗೆ ಆಗಿತ್ತ ಅದು?
ಎಲ್ಲ ಅಟ್ಯಾಚ್ ಮಾಡಿಲ್ಲ. ಕಡಿಮೆ ಗಾಡಿ ಅಂದರೆ ಸ್ವಲ್ಪ ಅದೇ ಏಜ್ನಲ್ಲಿ ನಮಗೆ ಇದರಲ್ಲಿ ಹಾಕಂತ ಹೇಳಿದರು. ಹಾಕಂಗಿಲ್ಲ, ನಮ್ಗೆ ವರ್ಕೌಟ್ ಆಗಲ್ಲ ಅಂತ ಹೇಳಿದ್ವಿ.
ಹೌದು.
ಆಯ್ತು ಸರಿ ಅಂತ ಹೇಳಿದರು.
ಓಕೆ, ಯಾವುದು ಬೆಸ್ಟ್ ಸರ್? ಅಟ್ಯಾಚ್ ಕೊಡೋದು ಬೆಸ್ಟಾ ನಿಮ್ಮ ಸ್ವಂತದಾಗಿ ಓಡಿಸೋದು?
ಸರ್ ಬೆಸ್ಟ್ ಸ್ವಂತ ಇದು ಮಾಡಿದ್ರೆ ಬೆಸ್ಟ್ ಸರ್. ಅದು ಟೈಮಿಂಗ್ ಮಾಲು, ಟೈಮಿಂಗ್ ಎಷ್ಟೋ ಇದ್ರು ಗಾಡಿ ಏನಿದ್ರು ಯಾವ್ದೇ ಪ್ರಾಬ್ಲಮ್ ಅಂದ್ರೆ ಗಾಡಿ ಕೊಡಲೇಬೇಕು ಅವರಿಗೆ.
ಓಕೆ, ನೀವು ಟೈಮಿಂಗ್ ಮೇಲೆ ಹೋಗೋದಾ?
ಹೌದು, ಕಚ್ಚಾ ಮಾಲಿದ್ರೆ ಅದು 3 ಗಂಟೆ ಈ ಟೈಮಿಗೆ ಅಂತ ಈ ಟೈಮಿಗೆ ಮುಟ್ಟಿಸ್ಲೇಬೇಕು ಅದು.
ಕಚ್ಚಾ ಮಾಲಿಗೆ? ಓಕೆ,
ಆ 3 ತಾಸು 6 ತಾಸು ಇಂಥ ಟೈಮಿಂಗ್ ಕೊಟ್ಟಿರ್ತಾರೆ.
ಯಾವ ಕಡೆ ಜಾಸ್ತಿ ಓಡಾಡ್ತೀರಾ?
ನಾವು ಜಾಸ್ತಿ ಬಳ್ಳಾರಿ, ಬಿಜಾಪುರ, ಹುಬ್ಬಳ್ಳಿಯಿಂದ.
ಬಳ್ಳಾರಿ. ಎಲ್ಲಿಂದ? ಟೈಮಿಂಗ್ ಲೋಡು ಯಾವ ಥರ ಐಟಮ್ ಸರ್?
ಹಾಂ, ಟೈಮಿಂಗ್ ಲೋಡೇ ಸರ್ ಅದು. ಸರ್ ತರಕಾರಿ, ಕಿರಾಣಿ ಎಲ್ಲ ಫುಡ್ ಐಟಮ್ಸ್ ಎಲ್ಲ ಇರ್ತದೆ.
ಓಕೆ, ಎಲ್ಲ ಐಟಮ್ಸ್ ಬರುತ್ತೆ.
ಎಲ್ಲ ಐಟಮ್ಸ್, ಇಂಥದ್ದಿಲ್ಲ ಅಂತಿಲ್ಲ.
ಓಕೆ, ಯಾವ ಟ್ರಾನ್ಸ್ಪೋರ್ಟಲ್ಲಿ ಲೋಡ್ ಮಾಡ್ತೀರಾ ಸರ್?
ಹ್ಞೂ, ಟ್ರಾನ್ಸ್ಪೋರ್ಟ್ ಅಂತಿಲ್ಲ, ನಮ್ಮದೇ ಟ್ರಾನ್ಸ್ಪೋರ್ಟ್ ಇತ್ತು ಸ್ವಂತ, ವೀರಭದ್ರೇಶ್ವರ ಟ್ರಾನ್ಸ್ಪೋರ್ಟ್ ಅಂತ.
ಸ್ವಂತ? ಓಕೆ, ನಿಮ್ಮದೇ ಸ್ವಂತ?
ಹಾಂ, ಸ್ವಂತ ನಾವು ಇದನ್ನ ಮಾಡಿಬಿಟ್ಟಿದ್ವಿ.
ಅದು ಬಿಟ್ಟಿದ್ದೀರಾ?
ಹಾಂ, ಈಗ ನಾವು ಸ್ವಂತ ಟ್ರಾನ್ಸ್ಪೋರ್ಟಿಂದ ಮಾಡೋದು.
ಓಕೆ, ನಿಮ್ದು ಎಷ್ಟು ಗಾಡಿ ಇದೆ ಸರ್?
ಹ್ಞೂ, ನಮ್ಮದು ನಮ್ಮ ತಮ್ಮರ್ದು ಒಂದಿದೆ, ನಂದಿದೆ, ನಮ್ಮ ಅಣ್ಣಾರ್ದು ಒಂದಿದೆ.
ಮೂರೇ ಗಾಡಿ ಇರೋದು.
3 ಗಾಡಿ ಇರೋದು, ಒಂದೊಂದೇ ಗಾಡಿ.
ಓಕೆ, ಎಲ್ಲರದ್ದು ಸಹ ಒಂದೊಂದೇ ಗಾಡಿ. ಓಕೆ, ಜಾಸ್ತಿ ಗಾಡಿ ಮಾಡುವಂತ ಆಸೆ ಇರಲಿಲ್ವಾ?
ಇಲ್ಲ, ಆಸೆ ಇಲ್ಲ. ಯಾಕೆ ನಮಗೀಗ ದುಡಿಮೆ ಕಮ್ಮಿ, ಹೊಟ್ಟೆ ಎಷ್ಟು ಬೇಕೋ ಅಷ್ಟೇ ಚಾಚ್ಬೇಕು. ಅತಿ ಆಸೆ ಮಾಡೋಕೆ ಹೋದರೆ ದುರಾಸೆ.
ಹೌದು,
ಸಾಕು ನಮ್ಗೆ ಹೊಟ್ಟಿಗೆ ಬಟ್ಟಿಗೆ ಕರೆಕ್ಟ್ ಇದೆ, ನಾವು ಅಷ್ಟೇ ನಡ್ಸೋದು.
ಅಷ್ಟೇ.
ಅದೇ ಏನಪ್ಪ ಅಂದರೆ ಐಷರ್ ಗಾಡಿ ಅಂದರೆ ಏನಪ್ಪ ಅಂದರೆ ನಮಗೆ ಲೈನ್ ಮ್ಯಾಗ ಸೇಫ್ಟಿ.
ಓಕೆ, ಐಷರ್ ಗಾಡಿ.
ಐಷರ್ ಗಾಡಿ.
ಓಕೆ ಸರ್, ಇದು 1110 ಅಲ್ವಾ?
ಹಾಂ, 1110.
ಓಕೆ, ಇದಾದ್ಮೇಲೆ ಇವಾಗ ಬೇರೆ ಬರ್ತಾ ಇದೆ ಅಲ್ವಾ?
ಈಗ ಬೇರೆ ಬರ್ತಿದ್ವು ಹೊಸ ಮಾಡಲು.
ಯಾವುದು ಬಿಟ್ಟಿದ್ದಾರೆ ಸರ್?
ಅದು ಐಷರ್ ಗಾಡಿಗೆ 210 ಬಿಟ್ಟಿದ್ದಾರೆ. ಹ್ಞೂ ಹಾಂ, 10 10 ಅಂತ ಅದು ಬಿಟ್ಟಿದ್ದಾರೆ.
2110 ಅಂತ ಬಿಟ್ಟಿದ್ದಾರಾ? ಓಕೆ, ಹಾಗೆ
ಹ್ಞೂ, ಅದಂದ್ರೆ ಇದು ಯಾಕೆ ಅಂದರೆ ಸೆನ್ಸರ್ ಗಾಡಿ ಅದು.
ಸೆನ್ಸರ್ ಗಾಡಿ BS3
ಹೌದು, ಇದು BS3, ಅದು BS4, BS6.
BS6.
ಹ್ಞೂ,
Sir, ಆ ಟೈಮಲ್ಲಿ ಈ ಗಾಡಿಗೆ ಎಷ್ಟು ಲಕ್ಷ ಆಗ್ತಿತ್ತು ಒಂದು ಸಾಧಾರಣ?
ನಾನು ತಗೊಂಡಾಗೆ ಇದು 15 15 1675 ಬಿದ್ದಿದ್ದು.
ಇದಕ್ಕೆ ಚಾರ್ಜಿ ಆನ್ ರೋಡು?
ಹ್ಞೂ. ಕ್ಯಾಶ್. ಹ್ಞೂ, ಎಲ್ಲ ಆನ್ ರೋಡ್.
On road.
ಹ್ಞೂ.
ಓಕೆ, ಎಷ್ಟು ವರ್ಷಕ್ಕೆಲ್ಲ EMI clear ಮಾಡಿಬಿಟ್ಟಿದ್ದೀರಾ ಸರ್?
ನಾನು ಒಂದು 4 ವರ್ಷದಾಗ ಒಂದು ಇದು ಮಾಡಿದೆ, ಕ್ಲಿಯರ್ ಮಾಡಿದೆ.
ಕ್ಲಿಯರ್ ಮಾಡಿದ್ದೀರಾ?
ಮತ್ತೆ ಲೋನ್ ತಗೊಂಡೆ, ಮತ್ತೆ ಕ್ಲಿಯರ್ ಆಯಿತು.
4 ವರ್ಷಕ್ಕೆ ಮತ್ತೆ?
ಹ್ಞೂ, ಮತ್ತೆ ಇಲ್ಲ, ಮತ್ತೆ ಮೂರು, ಹಾಂ, ಮತ್ತೆ 4 ವರ್ಷ ಮಾಡಿಸಿದ್ದೆ, ಅದು ಕ್ಲಿಯರ್ ಆಯಿತು.
ಓಕೆ, ಹಾಗೆ ಮತ್ತೆ ಬೇರೆ ಗಾಡಿ ಮಾಡುವಂಥ ಪ್ಲ್ಯಾನ್ ಇಲ್ಲ?
ಹಾಂ. ಬೇರೆ ಗಾಡಿ ಈಗಿನ ದುಡಿಮೆಗೆ, ಈಗಿನ ಇದಕ್ಕೆ, ಈಗ ಅದ್ರ ಬೇರೆ ಗಾಡಿ ಸೆನ್ಸರ್ ಟೈಮಿಂಗ್ ಮೇಲೆ ಹೊಡೆಯಂಗಿಲ್ಲ.
ಹೌದು ಹೌದು, ಕಾಸ್ಟ್ಲಿ ಐಟಮ್.
ಯಾವ ಟೈಮ್ನಾಗ ಕಾಸ್ಟ್ಲಿ ಗಾಡಿ. ಈಗ ಎಂಥ ನಾವು ಗಾಡಿ ಒಯ್ಸಿವಿ ಅಂದ್ರೆ ಶೋರೂಮ್ನಾಗ ಗಾಡಿ ಒಯ್ಸಿ 18-20 ಲಕ್ಷ ರೂಪಾಯಿ ಗಾಡಿ.
ಹೌದು.
ಈಗ ಎಂಥದಂದ್ರೆ 20 ಅಡಿ ಗಾಡಿನೇ ಕೇಳ್ತಿದಾರೆ.
ಇದೆಷ್ಟು ಅಡ್ಡಿ ಬರುತ್ತೆ ಸರ್?
ಇದು 19 ಅಡಿ.
19.
ಹ್ಞೂ.
ಮಾರ್ಕೆಟ್ ಇಲ್ವಾ ಇದಕ್ಕೆ?
ಇದೇ ಮಾರ್ಕೆಟು ಜಾಸ್ತಿ 22, 20 ಕೇಳ್ತಿದಾರೆ.
ಓಕೆ,
ಈಗ ಆಗ ಈ ಗಾಡಿ ಬಂದಾಗ ಆಗ ಬರ್ತಾ ಇಲ್ಲ ಡಿಮಾಂಡ್. ಇದು ಡಿಮಾಂಡ್ ಇದೆ, ಅದಕ್ಕೆ ಡಿಮಾಂಡ್ ಇಲ್ಲ.
ಅದಕ್ಕೆ.
ಹೌದು, ಅಂದರೆ ಈಗ ಮಾರ್ಕೆಟ್ನಾಗ ಡಿಮಾಂಡ್ ಇದೆ.
ಓಕೆ.
ಓಡ್ಸಕ್ಕೆ ಗಾಡಿ ಲೈನ್ನಾಗ ಹೋಗಕ್ಕಂದ್ರೆ ಇದ್ರಷ್ಟು ಇದು ವ್ಯಾಲ್ಯೂ ಇದ್ದ ಅಷ್ಟು ಇದಕ್ಕಿಲ್ಲ. ಅದು ಸೆನ್ಸರ್ ಗಾಡಿ, ಎಲ್ಲೋ ಹೋಗ್ತಾ ಹೋಗ್ತಾ ನಿಂತ್ಕೊಂಡ್ಬರ್ತಿತ್ತು ಗಾಡಿ.
ಓ, ಹೊಸದಕ್ಕೆ. ಹೌದು, ಮಾರ್ಕೆಟ್
ಹಾಂ, ಅವ್ರ ಕಂಪ್ನಿಯವರೇ ಬರ್ಬೇಕು, ಶೋರೂಮ್ನವರೇ ಬರ್ಬೇಕು, ಅವರೇ ಬಂದ್ ಮಾಡ್ಬೇಕು.
ಶೋರೂಮ್ ಅವರೇ ಬರಬೇಕು. ಹೌದು ಸರ್, ಇದು ಕ್ಯಾಬಿನ್ ತುಂಬ ಚಿಕ್ಕದಲ್ವಾ?
ಚಿಕ್ಕದು ಸ್ವಲ್ಪ ಸ್ವಲ್ಪ ಇದು.
ಓಕೆ ಸರ್, ಏನಕ್ಕೆ ಸರ್ ಹಾಗೆ ತುಂಬ ಚಿಕ್ಕದು ಕ್ಯಾಬಿನ್ ಮಾಡಿದ್ದಾರೆ ಇದಕ್ಕೆ?
ಇದಕ್ಕೆ ಇದು ಐಷರ್ ಗಾಡಿನೇ ಇಷ್ಟೇ ಇರೋದು ಬರೋದು.
ಐಷರ್ ಇವಾಗ ಬರ್ತಾ ಇರೋದು ಸಹ ಇಷ್ಟೇ ಅಲ್ವಾ?
ಇದಕ್ಕೆ ಸ್ವಲ್ಪ ದೊಡ್ಡದು ಬರ್ತಿದೆ.
ಸ್ವಲ್ಪ ದೊಡ್ಡ, ಆ ಥರ ಏನು ದೊಡ್ಡದಾಗಿ ಏನು ಮಾಡಿಲ್ಲ
ಹಾಂ, ಸ್ವಲ್ಪ ದೊಡ್ಡದು. ಅದು ದೊಡ್ಡದೇನಿಲ್ಲ ಅಂದರೆ ಅದ್ರ ತಕ್ಕಂಗೆ ಅದ್ರ ಕ್ಯಾಗಿ ಒಂದು ಕುಂದಿರ್ಸಿರ್ತಾರೆ.
ಕ್ಯಾಬಿನು.
ಹ್ಞೂ
ಓಕೆ ಸರ್, ಇಷ್ಟು ವರ್ಷದಲ್ಲಿ ಏನೆಲ್ಲ ಮೇಂಟೆನೆನ್ಸ್ ಎಲ್ಲ ಮಾಡಿದ್ದೀರಾ
ಸರ್, ನಾನು ಇದು ಮೇಂಟೆನೆನ್ಸ್ ಕಮ್ಮಿ ಸರ್ ಇದು.
ಐಷರ್?
ಹೌದು, ನಾವು ಮನೆಯವ್ರು ಓಡಿಸಾಕತ್ತಿದ್ರೆ
ಓ, ಐಷರ್ ಮೇಂಟೆನೆನ್ಸ್ ಬರುತ್ತೆ, ಆದರೆ ಸ್ವಂತ ಓಡಿಸ್ಬೇಕು.
ಬರ್ತಿದೆ, ಸ್ವಂತ ಓಡಿಸಿದ್ರೆ. ಈಗ ನಾವು ಡ್ರೈವರ್ ಇಟ್ಕೊಂಡು ನಾವು ಇದ್ರಾಗೆ ಜೀವನ ಮಾಡ್ಬೇಕು, ಇದ್ರಾಗೆ ಮಾಡಿಲ್ಲ ಅಂದರೆ ಮೇಂಟೆನೆನ್ಸಿಗೆ ಆಗಂಗಿಲ್ಲ, ಬರೀ ಮೇಂಟೆನೆನ್ಸ್ಗೆ ಆಗಂಗಿಲ್ಲ.
ಓಕೆ,
ಅವ್ರ ಸಂಬಳ ಇದು ಮೇಂಟೆನೆನ್ಸಿಗೆ ಮತ್ತು ಕಂತು ಕಟ್ಟೋದು ಆಗಂಗಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ. ಇವಾಗ ಗಾಡಿ ಫ್ರೀ ಆಗಿದೆ ಅಲ್ವಾ ನಿಮಗೆ?
ಈ ಗಾಡಿ ಫ್ರೀ ಆಗಿದೆ, ಈ ಗಾಡಿ ಫ್ರೀ ಆಗಿದೆ, ಇದು ಐತಿಲ್ಲ, ಹಂಗೇನಿಲ್ಲ.
ಹೌದು. ಓಕೆ, ಸ್ವಲ್ಪ EMI ಇದ್ದಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ, ಪ್ರಾಬ್ಲಮ್ ಈಗಿನ ದುಡಿಮೆ ಇಲ್ಲ ನೋಡ್ರಿ, ಏನು ದುಡಿಮೆ ಇಲ್ಲ. ನಾನು ನೀವು ನೋಡ್ರಿ, ಈಗ ಹುಬ್ಳಿಲಿಗೆ MT ಮಠ MT ಹೋಗ್ಬೇಕು ಇಲ್ಲಿ ಕಾರವಾರಲಿಂದ.
ಎಲ್ಲಿಂದ? ಕಾರವಾರಿಂದ.
ಹ್ಞೂ, ಲೋಡಿಂಗ್ ಇಲ್ಲ.
ಲೋಡಿಂಗ್ ಇಲ್ವಾ? ಓಕೆ
ಎಷ್ಟು ಇವತ್ತು ಶನಿವಾರ ಬಂದಿದ್ದೀನಿ.
ಓಕೆ, ಶನಿವಾರ.
ಹ್ಞೂ ಹ್ಞೂ, 3 ದಿನ ಆಯಿತು.
ಎಷ್ಟು ಇವತ್ತು ಮೂರನೇ ದಿನ? ಹೌದು.
ಹ್ಞೂ, ಎಲ್ಲಿ ಲೋಡ್ ಯಾವ ಕಡೆ ಹೋದರೂ ಲೋಡಿಂಗ್ ಪ್ರಾಬ್ಲಮ್ ಇದೆ ಈಗ.
ಓಕೆ, ಯಾವ ಥರ ಐಟಮ್ ತುಂಬ್ಕೊಬಂದಿರೋದು? ಓಕೆ, ಯಾವ ಥರ ಐಟಮ್ ತುಂಬ್ಕೊಬಂದಿರೋದು?
ನಾನು AC box ಅಂತ ತುಂಬ್ಕೊಂಬಂದಿದ್ದು ಅಲ್ಲ, ಫ್ಯಾಕ್ಟ್ರಿಗೆ, ಹಾಂ, ಬಿರ್ಲಾ ಫ್ಯಾಕ್ಟ್ರಿಗೆ.
ಅಂದರೆ ಮನೆಗೆ ಕೂರಿಸುವಂಥ ACನ? Factory AC. ಓಕೆ,
ಮತ್ತಿದು ಒಂದು ದೊಡ್ಡ ಆಸ್ಪತ್ರೆ ಇದೆ ಅಲ್ವಾ ಅಲ್ಲಿ, ಹಾಂ, ಕ್ರಿಮ್ಸ್ ಆಸ್ಪತ್ರೆ.
ಹೌದು, ಕ್ರಿಮ್ಸ್. ಓಕೆ ಸರ್, ಲಾಂಗ್ ಅಂತಂದರೆ ಎಲ್ಲಿ ತನಕ ಹೋಗ್ತೀರಾ?
ಸರ್, ನಾವು ಲಾಂಗ್ ಅಂದರೆ ತಮಿಳ್ನಾಡು, ಕೇರಳ,
ಮಂಗಳೂರು.
ಮಂಗಳೂರು, ಇತ್ತಾಗ ಬಾಗಲಕೋಟೆ, ಇದು ಗುಲ್ಬರ್ಗ, ಬೀದರ್, ಹೊಸಪೇಟೆಯಿಂದ.
ಎಲ್ಲಿಂದ? ಹೊಸಪೇಟೆಯಿಂದ. ನಿಮ್ಮ ಕಡೆಯಿಂದ ಅಷ್ಟು ಲೋಡಿಂಗ್ ಇರುತ್ತಾ?
ಸಾರ್ ಲೋಡ್ ಕೊಟ್ಟರೆ ಯಾವ ಕಡೆ ಕಿತ್ತು ಹೋಗ್ತೀವಿ, ಅದ್ರ ತಕ್ಕಂಗೆ ಬಾಡಿಗೆ ಹೋಗ್ಬೇಕು.
ಹೌದು
ಈಗ ಸುಮ್ಮನೆ ಹೋಗಿ ಅಲ್ಲಿ ಮುಟ್ಟೋಷ್ಟು ಡೀಸೆಲ್ ನಮಗಿದಂದರೆ ವರ್ಕೌಟಲ್ಲಿ ಎಲ್ಲಿ ಹೋಗಿ ಯಾವ ಸಾಧ್ಯನೇ ಇಲ್ಲ, ಆಗಂಗಿಲ್ಲ.
ಹೌದು,
ಈಗ ಅದ್ರ ತಕ್ಕಂಗೆ ನಮಗೆ ಬಾಡಿಗೆ ಸಿಕ್ತಂದ್ರೆ ನಾವು ಯಾವ ಕಡೆನೂ ಹೋಗ್ತಿದ್ವಿ. ಈಗ ಯಾವ ಕಡೆ ಅದೇನು ಹೇಳ್ತಾರಲ್ಲ, ದಿಲ್ಲಿ ಹೋದ್ರೆ ಡೆಲ್ಲಿ ಪೆಟ್ಟು ಅನ್ನಂಗೆ ಹಂಗಾಗ್ಬಿಟ್ಟಿದೆ ಈಗ ಬಿಸ್ನೆಸ್.
ಲಾರಿ ಬಿಸ್ನೆಸ್.
ಹ್ಞೂ, ಅದೇ ಸರ್.
ಹಾಗೆ. ಓಕೆ ಸರ್, ಈ ಗಾಡಿಗೆ ನಿಮ್ಮ ಟ್ರಾನ್ಸ್ಪೋರ್ಟ್ ಅವರಿಗೆಲ್ಲ ಎಷ್ಟು ಕಮಿಷನ್ ಕೊಡ್ತೀರಾ?
ಸರ್, ಒಂದು ಲೋಡಿಗೆ 500 ರೂಪಾಯಿ ಕಮಿಷನ್ ಇದೆ.
500. ಇದು LCV ಆಗಿರೋದಕ್ಕ?
ಹ್ಞೂ, ಹಾಂ, LC ಅಲ್ಲ, ಹಾಂ, LC ರೀ.
ದೊಡ್ಡ ಗಾಡಿಗೆ ಮತ್ತೆ ಜಾಸ್ತಿ.
ದೊಡ್ಡ ಗಾಡಿ ಅಂದರೆ ಇಲ್ಲ, ನಮ್ಮ ಆಫೀಸ್ನಲ್ಲಿ ದೊಡ್ಡ ಗಾಡಿ ಯಾವಿಲ್ಲ, ಸಣ್ಣ ಚಿಕ್ಕ ಗಾಡಿನೇ.
ಇದು ಕ್ಯಾಂಟರ್ ಆಫೀಸಾ?
ಹಾಂ, ಕ್ಯಾಂಟ್ರ್ ಆಫೀಸು.
ಓಕೆ ಸರ್, ಕ್ಯಾಂಟರಿಗೆ ಬೇರೆ ಆಫೀಸ್, ಲಾರಿಗೆ ಬೇರೆ ಆಫೀಸ್.
ಹೌದು, ಬೇರೆ ಆಫೀಸ್. ನಮ್ಮ ತಮ್ಮರು ನಡ್ಸ್ಕೊಂಡು ಹೋಗ್ತಾರೆ ಆಫೀಸು.
ಓ ಹಾಗೆ ಹಾಗೆ.
ಹಾಂ, ನಮ್ಮ ತಮ್ಮವ್ರ ಆಫೀಸ್ ನೋಡಿ.
ಸರ್, ಡೈಲಿ ಎಷ್ಟು ಗಾಡಿ ಲೋಡ್ ಆಗುತ್ತೆ ನಿಮ್ಮ ಆಫೀಸಲ್ಲಿ?
ಹಾಂ,
ಎಷ್ಟು ಗಾಡಿ ಲೋಡ್ ಆಗುತ್ತೆ ಒಂದು ದಿನಕ್ಕೆ?
ನಮ್ಮ ಆಫೀಸಲ್ಲಿ ಒಮ್ಮೆ ಒಂದೊಂದು ಟೈಮ್ನಾಗ 4 ಗಾಡಿ ಲೋಡ್ ಆಗ್ತಿದೆ ಒಂದು ದಿನಕ್ಕೆ.
ದಿನಕ್ಕೆ?
ಒಂದೊಂದು ಟೈಮ್ನಲ್ಲಿ 2 ಆಗ್ತಿದೆ, ಒಂದು ಟೈಮ್ನಲ್ಲಿ ಒಂದೇ ಆಗ್ತಿದೆ.
ಓಕೆ,
ಹಾಗೆ ಅದು ಲೋಡಿಂಗ್ ಹೆಂಗೆ ಹೆಂಗೆ ಬರ್ತಿದೆ ಹಂಗೆ.
ಹಾಗೆ ಸರ್, ಯಾವ ಥರ ಬುಕ್ಕಿಂಗ್ ಎಲ್ಲ ತಗೋತೀರಾ ನೀವು?
ಸಾರ್, ನಮಗೂ ಫಿಕ್ಸ್ ಇದೆ ಲೋಡಿಂಗು.
ಮೊದಲಿಂದ ನಡೀತಾ ಬಂತು.
ಹಾಂ, ಮೊದಲಿಂದ ಮಾಡ್ಕೊಂತ ಬಂದಿಲ್ಲ, ಫಿಕ್ಸ್ ಇದೆ.
ಓಕೆ ಸರ್, ಸ್ಟಾರ್ಟ್ ಮಾಡಿರೋದು ಹೇಗೆ?
ಸ್ಟಾರ್ಟ್ ಮಾಡಿದ್ರು ನಮ್ಮ ತಮ್ಮವರು ಸ್ಟಾರ್ಟ್ ಮಾಡಿದ್ರು ಆಫೀಸ್ ಇಟ್ಕೊಂಡು, ಅವ್ರಲಿಂದ ಬುಕ್ಕಿಂಗ್ ಸ್ಟಾರ್ಟ್ ಆಗ್ತೈತೆ.
ಹಾಗೆ ಸ್ವಲ್ಪ ಜನ ಹೇಳ್ತಾರೆ ಅದಕ್ಕೆ ಟ್ರಾನ್ಸ್ಪೋರ್ಟ್ ಆಫೀಸ್ ಮಾಡೋದಕ್ಕೆ ತುಂಬ ಬಜೆಟ್ ಬೇಕು, ಆ ಥರ ಎಲ್ಲ.
ಹಾಂ, ಬಜೆಟು ಬೇಕು, ಸ್ವಲ್ಪ ಧೈರ್ಯ ಬೇಕು ಸರ್. ಅದು ಧೈರ್ಯ ಇದ್ದರೆ ಟ್ರಾನ್ಸ್ಪೋರ್ಟ್ ಇಡಬೇಕು, ಇಲ್ಲರೆ ಇಡಬಾರ್ದು.
ಹೌದು, ಹಾಗೆ.
ಹೌದು, ಈಗ ಲೋಡ್ ಹಾಕಿದ ತಕ್ಷಣ ನಾವು ಹಾಕ್ತೀವಿ ಹೋಗ್ರಿ ಅಂತಾರೆ. ಈಗ ನಾವು ಕೇಳಂಗಿಲ್ಲ, ಡೀಸೆಲ್ಗೆ ಅಂತ ಬೇಕಾಗಿರ್ತೈತಿ. ಈಗ ಅವ್ರು ಏನು ಮಾಡ್ಬಿಡ್ತಾರೆ, ಕೈಲಿಂದ ಹಾಕಿ ಕಳಿಸ್ಬಿಡ್ತಾರೆ.
ಹೌದು,
ಅವ್ರು ಆಮೇಲೆ ತಗೊಂಡಿಂದ ಆಮೇಲೆ ಕೈಲಿ ಹಾಕಿ ಕಳಿಸಿದ ಮೇಲೆ ಅವರು ಆಮೇಲೆ ಇದು ಮಾಡ್ಕೊಂಡಿಂದ ಅವ್ರ ದುಡ್ಡು ಕ್ಲಿಯರ್ ಮಾಡ್ಕೊಂತಾರೆ.
ಕ್ಲಿಯರ್ ಮಾಡ್ಕೋತಾರೆ.
ಹ್ಞೂ, ಯಾಕಂದ್ರೆ ಹೆಸರು ಕೆಡಬಾರ್ದಲ್ಲ, ಗಾಡಿ ನಿಂತೈತಿ ಹೋಗೈತಿ ಅನ್ನಂಗೆ ಹೆಸರು ಕೆಡಬಾರ್ದಲ್ಲ.
ಓಕೆ
ಇವ್ರೇನು ಕೈಲಿಂದ ಹಾಕಿ ಕಳಿಸ್ಬಿಡ್ತಾರೆ ಹಂಗೆ.
ಓಕೆ, ಹಾಗೆ.
ಹ್ಞೂ, ಲಾಸ್ ಏನಿಲ್ಲ ಸರ್, ಅದು ಜಲ್ದಿ ಬರಂಗಿಲ್ಲ ದುಡ್ಡು.
ಕಂಪನಿಯಿಂದ ದುಡ್ಡು ಬರಲಿಲ್ಲ ಆಗಿದ್ರೆ? ಹೌದು, ಕೈಯಿಂದಲೇ ನಡೆಸಬೇಕು.
ಹಾಂ ಹಾಂ, ಕೈಲಿಂದ ನಡೆಸ್ಬೇಕು.
ಓಕೆ, ಹಾಗೆ ಸರ್, ದಿನಕ್ಕೆಲ್ಲ 4-5 ಗಾಡಿ ಲೋಡ್ ಆಗುತ್ತೆ.
ದಿನಕ್ಕೇನಿಲ್ಲ ಸರ್, ಒಂದಿನ ಒಂದೇ ಆಗ್ತಿದೆ, ಒಂದಿನ ಎರಡು ಆಗ್ತಿದೆ, ಆಗದೆ ಆಗ್ತಿದೆ.
ಹಾಗೆ, ಆದರೆ ಹಾಗೆ ಆಗತ್ತೆ
ಇಲ್ಲರ ಒಂದು ವಾರ ಗಂಟೆ ಗಾಡಿ ನಿಲ್ತಿದೆ ಔಟಿಂಗ್ ಅಲ್ಲಿ.
ಹಾಟಿಂಗು. ಓಕೆ,
ಈಗ ಸ್ವಲ್ಪ ಎಲ್ಲಿ ಹೋದ್ರೂ ದುಡಿಮೆ ಕಮ್ಮಿ ಸರ್ ಈಗ.
ಹಾಗೆ ಸರ್, ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ನಿಮ್ಮ ಟ್ರಾನ್ಸ್ಪೋರ್ಟ್ ಆಫೀಸು?
ನಮ್ಮ
ಹೊಸಪೇಟೆಯಲ್ಲಿ.
ಹೊಸಪೇಟೆಯಲ್ಲಿ APMC ಎದುರುಗಡೆ.
ಓಕೆ, ಕಚ್ಚಾ ಮಾಲ್ ಲೋಡ್ ಮಾಡ್ತಾರಾ?
ಹ್ಞೂ, ಯಾವ ಸಿಗ್ತಿದೆ ಅದು ಸರ್, ಯಾವುದು ನೀವು ಯಾವುದು ಬುಕ್ಕಿಂಗ್ ಹೇಳ್ತೀರ ಅದು ಲೋಡ್ ಅದ್ರ ತಕ್ಕಂಗೆ ಬಾಡಿಗೆ ಕೊಟ್ಟರೆ ಎಲ್ಲಿ ಬೇಕಾದ್ರೆ ಕಳಿಸ್ತಾರೆ.
ಹಾಗೆ. ಓಕೆ, ಇದು ಮೈನ್ಸಿಗೆಲ್ಲ ಲೋಡ್ ಮಾಡಲ್ಲಲ್ಲ?
ಇಲ್ಲ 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 ಸರ್, ಅದು ಅಂತ ಅದು ದೊಡ್ಡ ಗಾಡಿ ಸರ್, ಅದು ದೊಡ್ಡ ಗಾಡಿ.
ನಿಮ್ಮ ಕಡೆ ಮೈನ್ಸ್ ಎಲ್ಲ ತುಂಬ ಲೋಡ್ ಆಗುತ್ತೆ. ಹೌದು, 16 wheel 14 wheel.
16 wheel, 14 wheel, 14 wheel ಮಾಡ್ತಾರೆ
Okay, ಹೌದು, ಅದು ನಿಮ್ಮ ಆಫೀಸಲ್ಲಿ ಇಲ್ಲ.
ನಮ್ಮ ಆಫೀಸಲ್ಲಿ.
ಹಾಗೆ ಹಾಗೆ ಸರ್, ಇವಾಗ ಹೊಸದಾಗಿ ಫೀಲ್ಡಿಗೆ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಈ ಹೊಸದಾಗಿ ಅಂದರೆ ಏನು ನೋಡ್ರಿ ಸರ್, ಈಗ ಅವಾಗಿನ ಹೆಂಗೆ ದುಡಿಮೆ ಇಲ್ಲ. ಏನಪ್ಪ ಅಂದರೆ ಮನೆಯವ್ರಿದ್ದರೆ ಗಾಡಿ ಇಟ್ಕೋಬೇಕು ಅಂದರೆ ಸ್ವಂತ ಇದ್ದರೆ, ಇಲ್ಲಾಂದರೆ ಗಾಡಿ ಇಡಬಾರ್ದು.
ಸ್ವಂತ ಇದ್ರೆ. ಓಕೆ,
ಯಾವ್ದಾರ ಒಂದು ಬಿಸ್ನೆಸ್ ಮಾಡ್ಬೋದು. ಇಲ್ಲ ಅದ್ರ ಮ್ಯಾಕೆ ಡ್ರೈವರ್ನ ಇಟ್ಕೊಂಡು ನಾವು ಜೀವನ ಇದ್ರ ಮ್ಯಾಗ ಬದುಕ್ತೀವಿ ಅಂದರೆ ಇದು ಜೀವನದ ಗಾಡಿನ ಮಾಡಬಾರ್ದು, ಲಾರಿನ ಮಾಡಬಾರ್ದು.
ಲಾರಿ ಇವಾಗ ಆ ಥರ ಆಗಿದೆ.
ಆ ಥರ ಆಗಿದೆ ಸರ್. ದುಡಿಮೆ ಇಲ್ಲ, ಈಗ ಒಬ್ಬ ಡ್ರೈವರ್ ನೇರ್ಸಿದ್ದೆ ಅಂದ್ರೆ ದಿನ 1,000 ರೂಪಾಯಿ ಖರ್ಚಿದೆ.
ಹೌದು.
ಹಾಂ, ತಿಂಗ್ಳಿಗೆ 30,000. ಇದ್ರ ಮಂತ್ಲಿ ತಿಂಗಳ ಕಂತು ಹೆಂಗೆ ಕಟ್ತೀರಿ ನೀವು? ಡ್ರೈವರ್ ಸಂಬಳ ಹೆಂಗೆ ಕೊಡ್ತೀರಿ? ದುಡಿಮೆ ಇಲ್ಲ ಹೆಂಗೆ ಮನೆಯಿಂದ ನಾವು ಟರ್ನ್ ಓವರ್ ಹೆಂಗೆ ಜೀವನ ಮಾಡ್ಬೇಕು?
ಹೊಸದಾಗಿ ಗಾಡಿ ತಂದ್ರೆ ನಡೆಸ್ಲಿಕ್ಕೆ ಸಾಧ್ಯ ಅಲ್ವಾ?
ಸಾಧ್ಯ ಇಲ್ಲ ಸರ್. ಮನೆಯವ್ರಿದ್ರೆ ನಡೆಸ್ಬೇಕು, ಇಲ್ಲ ಡ್ರೈವರ್ನ ಇಟ್ಕೊಂಡು ನಾವು ಜೀವನ ಮಾಡ್ತೀವಿ ಅಂದ್ರೆ ಇದ್ರ ಸರಿ ಬದುಕಕ್ಕೆ ಸಾಧ್ಯ ಇಲ್ಲ ಈಗ.
ಇವಾಗ ಏನಕ್ಕೆ ಸರ್ ಹಾಗಾಗಿರೋದು?
ಹೌದು, ಈಗಲೂ ಮಾಡಿ ಸರ್. ಎಲ್ಲ ಕಡೆ ಏನಾಗ್ಬಿಟ್ಟದೆ ಮೇಮಂಟ್, ಈಗ ನೀವು ಗಾಡಿ ಮಾಡೋದು, ನಾನು ಗಾಡಿ ಮಾಡೋದು, ಎಲ್ಲ ಗಾಡಿ ತುಂಬ ಗಾಡಿ ಆಗ್ಬಿಟ್ಟಿದೆ. ಈಗ ಏನಾಗ್ಬಿಟ್ಟಿದೆ ಅಂದರೆ, ಈಗ ನಾನು 15,000 ರೂಪಾಯಿ ಬೆಂಗ್ಳೂರು ಕೇಳೀನಿ ಅಂದ್ರೆ ನಾನು 12,000 ರೂಪಾಯಿ ನಾವು ನೀವು ಹೋಗಕ್ಕೆ ರೆಡಿ ಇದ್ದೀರಿ.
ಕಡಿಮೆ ಬಾಡಿಗೆ.
ಕಡಿಮೆ ಮಾಡಿ.
ಅವ್ರಿಗೆ ಲಾಸ್ ಆಗಲ್ವಾ ಸರ್?
ಸರ್, ಅವರು ಈಗ ನೀವು ಎಲ್ಲ ಆಫೀಸರು ಮಾಡೋದು ಹಂಗೆ ಮಾಡ್ತಿದ್ದಾರೆ. ಇಲ್ಲ ಬುಕ್ಕಿಂಗ್ ಈಗ ಯಾರು ಬಾಡಿಗೆ ಕೇಳಕ್ಕೆ ಬರ್ತಾರೆ ಅವ್ರು ಹಾಗೆ ಮಾಡ್ತಾರೆ. ಈಗ ನಿಮ್ಗೊಂದ್ರೆ ಕೇಳೋದು, ನಮಗೆ ಕೇಳೋದು, ಅವ್ರನ್ನ ಕೇಳೋದು, ಅವ್ರನ್ನ ಕೇಳೋದು, ಯಾರು ಕಮ್ಮಿ ಹೋಗ್ತದ್ರೆ ಅವ್ರನ್ನ ಕಳಿಸ್ಬಿಡೋದು.
ಹಾಗೆ ತಮ್ಮ ಲಾಭ ನೋಡ್ಕೋತಾರೆ, ಗಾಡಿ ಅವ್ರಿಗೆ ಉಳಿಲೇ ಉಳಿದೇ ಇರಲಿ.
ಹಾಗೆ ಹಾಂ, ಲಾಭ ನೋಡ್ಕೊಂತ ಉಳಿದೇ ಇರಲಿ.
ಓಕೆ, ಹಾಗೆ.
ಹ್ಞೂ, thank you sir.
Okay sir, thank you so much sir.
ಹ್ಞೂ.